ಇವತ್ತಿನ ಸಂಚಿಕೆಯಲ್ಲಿ ಕಾತ್ಯಾಯಿನಿ ಆರತಿನ ಎತ್ತಿ ಎಸೆದು ಯಾರಿಗೆ ಆರತಿ ಮಾಡ್ತಿದ್ದೀಯಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭಾರತಿ ನಿನಗೆ ನಮ್ಮ ಲೂಸ ಅಂದಾಗ ಮತ್ತೆ ಯಾರಿಗೆ ಆರತಿ ಮಾಡ್ತಿದ್ದೀಯಾ, ಇವನಿಗ ಅಥವಾ ಇವನ ಜೊತೆ ಓಡಿ ಬಂದ ಇವಳೀಗ, ಇವ್ರ ಮನೆಗೆ ಯಾರೇ ಹೆಣ್ಣು ಬರಲಿ ಬಿಡಲಿ ನೀನು ಆರತಿ ಮಾಡೋದೇನೆ ಅಂತ ಭಾರತಿನ ಅಲ್ಲಿ ಕರ್ಕೊಂಡು ಹೋಗ್ತಾಳೆ ಕಾತ್ಯಾಯಿನಿ. ಚಂದನಂಗೆ ಇದೆಲ್ಲ ನೋಡಿ ಆಶ್ಚರ್ಯ ಆಗುತ್ತೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು ನೀವೇನು ಬೇಜಾರು ಮಾಡ್ಕೊಬೇಡಿ ಅಂತ ಒಳಗೋಗಿ ಅವನು ಆರತಿ ತಗೊಂಬರ್ತಾರೆ. ಮುತ್ತು ಕಂಠೀರ ಮಯೂರನೇ ಆರತಿ ಮಾಡ್ತಾನೆ. ಇದೆಲ್ಲ ಊರಿನವರೆಲ್ಲ ನೋಡಿ ಆಶ್ಚರ್ಯ ಪಡ್ತಾರೆ. ಬನ್ನಿ ಒಳಗೆ ಅಂತ ಮುತ್ತು ಹೇಳ್ತಾನೆ. ಅವ್ರು ಇನ್ನೇನು ಒಳಗೆ ಹೋಗಬೇಕು ಅನ್ನೋಷ್ಟೊತ್ತಿಗೆ ನಟರಾಜ ಅಲ್ಲಿಗೆ ಬಂದು ನಿಲ್ರೋ ನಾನು ಬರ್ತೀನಿ ಅಂತ ಜನಗಳ ಹತ್ರ ಮುಖ ಮಾಡಿ, ಏನರೋ ಕಂಡೋರ್ ಮನೆ ವಿಚಾರ ತಿಳ್ಕೊಳೋರು ಇವತ್ತು ನನ್ನ ಮನೆ ಹತ್ರ ಬಂದಿದ್ದೀರಲ್ಲ, ಯಾಕೆ ಊಟ ಸಿಗುತ್ತೆ ಅಂತ ಬಂದಿದ್ದೀರಾ? ಎಲ್ಲರೂ ಹೇಳ್ತಿದ್ರಿ ನನ್ನ ಮಕ್ಳಿಗೆ ಮದುವೆನೇ ಆಗಲ್ಲ, ನನ್ನ ಮಗನಿಗೆ ಮದುವೆನೇ ಆಗಲ್ಲ ಅಂತ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ನಮ್ಮ ಮನೆಗೆ ಸೊಸೆ ಬಂದಿದ್ದಾಳೆ, ಎಲ್ಲ ಕಣ್ಣು ಬಿಟ್ಕೊಂಡು ನೋಡಿ ಅಂತ ಹೇಳ್ತಿರ್ತಾನೆ ನಟರಾಜ ಅಲ್ಲಿರೋ ಮುಂದೆ ಜನಗಳಿಗೆ. ನಟರಾಜ ಹ್ಯಾಪಿಯಿಂದ ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹರಿಗೆ ಅವ್ರ ಅಪ್ಪನ ಬಗ್ಗೆ ಹೇಳಿ ಸುಳ್ಳು ನೆನಪಾಗಿ ಏನಣ್ಣ ಇದೆಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೋಗಿ ಅಪ್ಪ ಹೀಗೆಲ್ಲ ಮಾಡಬೇಡಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನಟರಾಜ ನನ್ನ ಮನೆಗೆ ನನ್ನ ಸೊಸೆ ಬಂದಿದ್ದಕ್ಕೆ ನಾನು ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದೀನಿ, ನಿಮಗೆಲ್ಲ ಇಲ್ಲೇನ್ರೋ ಕೆಲಸ ಅಂತ ಜನಗಳನ್ನೆಲ್ಲ ಓಡಿಸ್ತಾನೆ. ಜನಗಳೆಲ್ಲ ಹೋಗ್ತಾರೆ. ಮುತ್ತು ಹೋಗಿ ಅಪ್ಪ ಸರಿ ಅಂತ ಅಲ್ಲೇ ಮುಂದೆ ಬೆಡ್ ಮೇಲೆ ಮಲಗಿಸ್ತಾನೆ. ಅವರಪ್ಪ ಹಾಗೆ ಮಲ್ಕೊಳ್ತಾರೆ. ಈ ಕಡೆ ಚಂದನನ ಮನೇಲಿ ಚಂದನನ ಅಮ್ಮ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ದಿವ್ಯನಮ್ಮ ಸಮಾಧಾನ ಮಾಡ್ಕೊಳ್ಳಿ ಅನ್ನೋ ಅಷ್ಟೊತ್ತಿಗೆ ದಿವ್ಯಾ ನೀರು ತಂದು ತಗೊಳ್ಳಿ ಅತ್ತೆ, ನೀರಾರು ಕುಡೀರಿ ಅಂತ ಹೇಳ್ತಾಳೆ. ಆಗ ಚಂದನನ ಅಮ್ಮ ಹೇಳ್ತಾಳೆ, ಅವಳೇ ಎಳ್ಳು ನೀರು ಬಿಟ್ಟು ಹೋದ್ಲು, ಇನ್ನು ಈ ನೀರು ಕುಡಿದು ಏನು ಪ್ರಯೋಜನ, ಸ್ವಲ್ಪ ವಿಷ ಕೊಡು ದಿವ್ಯಾ, ಕುಡಿದು ಸತ್ತೋಗ್ತೀನಿ, ಬದುಕಿದ್ದು ಏನು ಪ್ರಯೋಜನ ಅಂತ ಚಂದನನಮ್ಮ ಅಳ್ತಾ ಇರ್ತಾಳೆ. ಆವಾಗ ದಿವ್ಯನಮ್ಮ ಹೇಳ್ತಾರೆ, ದೊಡ್ಡೋರಾಗಿ ನೀವೇ ಹೇಳಿದರೆ ಇನ್ನು ಹೆಂಗೆ ಅಂತ. ದಿವ್ಯ ಹೇಳ್ತಾಳೆ, ಅತ್ತೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಏನಾದ್ರು ತಿನ್ನಿ ಅಂದಾಗ ನಿಮ್ಮ ಮಾವನೂ ಏನೂ ತಿಂದಿಲ್ಲ, ಹೋಗಿ ಬಾಗ್ಲು ಹಾಕ್ಕೊಂಡು ಬಿಟ್ಟಿದ್ದಾರೆ ಅಂತ, ನನಗೆ ಯಾಕೋ ಮನಸ್ಸಿಗೆ ತಳಮಳ ಆಗ್ತಿದೆ ಅಂದಾಗ ಅಲ್ಲಿದ್ದ ದಿವ್ಯನಮ್ಮ ಹೇಳ್ತಾರೆ, ದಾಕ್ಷಾಯಿಣಿಯವರೇ ನೀವೇನು ಯೋಚನೆ ಮಾಡಬೇಡಿ, ಬೀಗರದು ಗಟ್ಟಿ ಮನಸ್ಸು, ಅವರೇನು ಹಾಗೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಚಂದನನಮ್ಮ ಇಲ್ಲ ನಂಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಅವ್ರು ಹೋಗಿ ತುಂಬ ಹೊತ್ತು ಆಯಿತು, ನಾನೇ ಹೋಗಿ ನೋಡ್ತೀನಿ ಅಂತ ರೂಮ್ ಹತ್ರ ದಿವ್ಯಾ, ದಿವ್ಯನಮ್ಮ, ಚಂದನನಮ್ಮ ಬಂದು ಎಲ್ಲ ಕರೀತಿರ್ತಾರೆ. ಚಂದನನಪ್ಪ ಹೇಳ್ತಾರೆ, ನನ್ನನ್ನೊಬ್ಬನ್ನ ಒಂಟಿಯಾಗಿ ಬಿಡಿ ಸ್ವಲ್ಪ ಹೊತ್ತು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ದಿವ್ಯ ಹೇಳ್ತಾಳೆ, ಬನ್ನಿ ಅತ್ತೆ, ಮಾವಂಗೇನೂ ಆಗಲ್ಲ ಅಂತ. ದಿವ್ಯನಮ್ಮ, ಅವ್ರನ್ನ ಕರ್ಕೊಂಬಾ ಅಮ್ಮ, ಬೀಗ್ರದು ಗಟ್ಟಿ ಮನಸ್ಸು, ಅವ್ರು ಏನೂ ಹಂಗೆ ಮಾಡ್ಕೊಳ್ಳಲ್ಲ ಅಂತ ಚಂದನನಮ್ಮ ದಿವ್ಯನಮ್ಮ ಸೀದಾ ಕೆಳಗೆ ಹೋಗ್ತಾರೆ. ದಾಕ್ಷಾಯಿಣಿ ದಿವ್ಯನ ಹತ್ರ ಕೇಳ್ತಾರೆ, ನೀನು ಚಂದನನು ಒಟ್ಟಿಗೆ ಇದ್ದಿದ್ದಲ್ಲ, ಅವಳು ನಿನ್ನ ಹತ್ರ ಏನು ವಿಚಾರ ಹೇಳಲಿಲ್ವ ಹೇಳು ದಿವ್ಯ ಅಂದಾಗ, ಇಲ್ಲ ಅತ್ತೆ, ಅವಳಿಗೆ ಫಸ್ಟಿಂದನೂ ಈ ಮದುವೆ ಇಷ್ಟ ಆಗಿರಲಿಲ್ಲ. ಆರ್ಯನಿಗೆ ಎಷ್ಟೋ ಅಡ್ಜಸ್ಟ್ ಆಗ್ತಿದ್ಲು, ಆದರೆ ಆರ್ಯ ಚಂದನಂಗೆ ಅಡ್ಜಸ್ಟೇ ಆಗ್ತಿರಲಿಲ್ಲ. ಲಾಸ್ಟಿಗೂ ನಿಮ್ಮೆಲ್ಲ ಒತ್ತಾಯದ ಮೇಲೆಗೆ ಮದುವೆಗೆ ಒಪ್ಕೊಂಡ್ಳು. ಆದರೂ ಎಲ್ಲದಕ್ಕೂ ಲಿಮಿಟ್ ಇರುತ್ತಲ್ಲ ಅತ್ತೆ, ಹಾಗಾಗಿ ಅವಳು ಹಿಂಗೆ ಮಾಡ್ಕೊಂಡ್ಳು ಅಂದಾಗ, ಅವಳು ಮದುವೆ ಮನೆಯಿಂದ ಮಂಟಪದಿಂದ ಓಡೋಗಿದ್ರು ನಮಗೆ ಬೇಜಾರು ಇರ್ತಿಲ್ಲ, ಆದರೆ ಅವ್ನು ಯಾರನ್ನ ಮದುವೆನೇ ಆಗಿಬಿಟ್ಲಲ್ಲ, ಅವ್ನು ಎಷ್ಟು ವರ್ಷದಿಂದ ಪರಿಚಯ ಅವಳಿಗೆ, ನನ್ನ ಮಗಳು ಹೆಂಗಿರ್ತಾಳೋ ಹೇಗಿರ್ತಾಳೋ ಅಂತ ದಾಕ್ಷಾಯಿಣಿ ತುಂಬ ಅಳ್ತಿರ್ತಾಳೆ. ಈ ಕಡೆ ಹರಿ ಮತ್ತು ಚಂದನ ಒಟ್ಟಿಗೆ ಬಲಗಾಲಿಟ್ಟು ಒಳಗೆ ಬರ್ತಾರೆ. ಮತ್ತು ಚಂದನನಿಗೆ ಕೂರಕ್ಕೆ ಹೇಳ್ತಾರೆ. ಚಂದನ ಕೂರ್ತಾಳೆ. ಅಷ್ಟೊತ್ತಿಗೆ ಹರಿ, ನಮ್ಮ ಅಣ್ಣ ತಮ್ಮನ್ನ ನಿಮಗೆ ಪರಿಚಯ ಮಾಡಿಸಿಲ್ಲಲ್ಲ, ನಾನು ಪರಿಚಯ ಮಾಡಿಸ್ತೀನಿ. ಇವ್ರು ನಮ್ಮ ಹರಿ, ಇವ್ರು ನಮ್ಮ ಮುತ್ತಣ್ಣ ದೊಡ್ಡೋರು. ಆಮೇಲೆ ಕಂಟಿನ ತೋರಿಸ್ತಾರೆ, ಅವ್ನು ನನ್ನ ಎರಡನೇ ತಮ್ಮ ಅಂತ, ಫಸ್ಟ್ನೇ ತಮ್ಮ ಅಂತ ಹೇಳ್ತಾನೆ. ಅವ್ನು ನಾಚಿಕೆಯಿಂದ ನಮಸ್ಕಾರ ಮಾಡ್ತಾನೆ. ಇನ್ನು ಲಾಸ್ಟ್ನೇ ಅವ್ನು ಮಯೂರ, ನಾನೇ ಹೇಳ್ತೀನಿ, ನನ್ನ ಹೆಸರು ಮಯೂರ ಅಂತಾರೆ. ಅಷ್ಟೊತ್ತಿಗೆ ಅವರ ಅಪ್ಪ ಇದ್ದವರು ನಟರಾಜ ಹೇಳ್ತಾನೆ, ನನ್ನ ಪರಿಚಯ ಮಾಡ್ರೋ ನನ್ನ ಸೊಸೆಗೆ, ನನ್ನೇ ಮರ್ಸಿದ್ದೀರಾ, ಹುಟ್ಟಿಸಿರೋ ಅಪ್ಪನೇ ಮರಿತೀರಾನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರೀಕಂಠಿಗೆ ಸಿಟ್ಟು ಬಂದು ಅವನನ್ನು ಬೈಯೋಕ್ಕೆ ಅಂತ ಹೋಗ್ತಾನೆ. ಅಷ್ಟೊತ್ತಿಗೆ ಮುತ್ತು ನಾನು ನೋಡ್ಕೊಳ್ತೀನಿ ಅಂತ ಮುತ್ತುನೂ ಬರ್ತಾನೆ. ಕಂಟಿಗೆ ಸಿಟ್ಟು ಬಂದು ಹೇಳ್ತಾನೆ, ನಿನ್ನ ಬಗ್ಗೆ ಏನು ಹೇಳೋದು, ನೀನೇ ತೋರಿಸ್ಕೊಳ್ತಿದ್ದೀಯಲ್ಲ ಅಂತ. ನಟರಾಜಂಗೂ ಸಿಟ್ಟು ಬರುತ್ತೆ. ಕಂಟಿ ಮತ್ತು ನಟರಾಜ ಜಗಳ ಮಾಡುವಾಗ ಮುತ್ತು ಬಂದು, ಏನೋ ಮಾಡ್ತಿದ್ದೀಯಾ, ಆ ಹುಡುಗಿ ಬೇರೆ ಬಂದಿದ್ದಾಳೆ, ಹೋಗು ನೀನು ಒಳಗೆ ಅಂತ ಕಂಟಿನ ಸಮಾಧಾನ ಮಾಡಿ ಕಳಿಸ್ತಾಳೆ. ನಟರಾಜಂಗೆ ಹೇಳ್ತಾರೆ, ನೀವು ಅಪ್ಪ ನಾನು ಊಟ ಮಾಡ್ತೀನಿ, ನೀವು ಊಟ ತಿಂದು ಮಲಗಿ ಅಂತ ಮುತ್ತು ಹೇಳಿ ಹೋಗ್ತಾನೆ. ಅಷ್ಟೊತ್ತಿಗೆ ಮಯೂರ ಹೇಳ್ತಾನೆ, ಅಣ್ಣ ನೀನು ಸ್ವೀಟ್ ಮಾಡಿದ್ದೆ ಅಲ್ಲ ಅಂತ. ಹ್ಞೂ ಹೋಗಿ ತಗೊಂಡು ಬಾ ಅಂತ ಹೇಳ್ತಾನೆ. ಮಯೂರ ಹೋಗಿ ಸ್ವೀಟ್ ತಗೊಂಡು ಬರ್ತಾನೆ. ಅದಕ್ಕೆ ಚಂದನ ಹೇಳ್ತಾಳೆ, ಅಯ್ಯೋ ಸ್ವೀಟೆಲ್ಲ ಯಾಕೆ, ನಾವು ಬರುವಾಗ ಅನ್ನೋಷ್ಟೊತ್ತಿಗೆ ಹರಿ, ನೀವು ಅಣ್ಣಂದು ಒಂದು ಸಲ ಸ್ವೀಟ್ ತಿನ್ನಿ, ಇನ್ನೊಂದು ಸಲ ಬೇಕು ಬೇಕು ಅಂತ ಹೇಳ್ತೀರಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಯೂರ ಬಂದು ಸ್ವೀಟ್ ಕೊಡ್ತಾರೆ. ಅದಕ್ಕೆ ಸ್ವೀಟ್ ತಿನ್ನಿ ಅಂತ ಹೇಳ್ತಾನೆ ಮಯೂರ. ಅಷ್ಟೊತ್ತಿಗೆ ಮಯೂರ, ಕೊಬ್ಬರಿ ಮಿಠಾಯಿನೂ ತಿನ್ನಿ, ಕೊಬ್ಬರಿ ಮಿಠಾಯಿನೂ ಅಣ್ಣನೇ ಮಾಡಿದ್ದು ಅಂತ ಅದನ್ನು ತಿಂದು ತಟ್ಟೆನ ಕೆಳಗಿಡ್ತಾಳೆ.
ಮಯೂರ ಹೇಗಿದೆ ಅದಕ್ಕೆ ಅಂತ ಕೇಳ್ತಾರೆ. ಹ್ಞೂ ಚೆನ್ನಾಗಿದೆ ಅಂದ ತಕ್ಷಣ ಚೆನ್ನಾಗಿರಲೇಬೇಕು, ನಮ್ಮ ಅಣ್ಣನೇ ಮಾಡಿದಲ್ಲ ಅಂತ ಮಯೂರ ಹೇಳ್ತಾನೆ. ಚಂದನ ಇದ್ದವಳು ಹರಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಸರಿ ಹಾಗಾದ್ರೆ ರೂಮ್ ತೋರಿಸ್ತೀನಿ ಅಂತ ಹೇಳ್ತಾರೆ. ಕಂಟಿ ಇದ್ದನು ಆ ರೂಮಲ್ಲ ಬೇರೆ ರೂಮು ಅಂದರೆ ಕ್ಲೀನ್ ಮಾಡಿರ್ತಾರಲ್ಲ ಆ ರೂಮಿಗೆ ಅಂತ ಹೇಳ್ತಾರೆ. ಸರಿ ಆಯಿತು ಲಗೇಜೆಲ್ಲ ಕೊಡಿ ಅಂತ ಚಂದನ ಹರಿ ಹೋಗೋಷ್ಟೊತ್ತಿಗೆ ಮುತ್ತು ಕರೀತಾನೆ ಹರಿ ಅಂತ. ಏನಣ್ಣ ಅಂತ ಹರಿ ಬಂದು ಕೇಳ್ತಾನೆ. ಹರಿ ಇದ್ದವನು ಏನಣ್ಣ ಅಂತ ಕೇಳ್ತಾನೆ. ದೀಪ ಅಂತ. ಇಲ್ಲ ಅಣ್ಣ ಅವ್ರ ಹೆಸರು ದೀಪ ಅಲ್ಲ ಚಂದನ ಅಂದಾಗ, ಅಲ್ಲ ಕಣೋ ಅವ್ರ ಕೈಯಾರೆ ದೀಪ ಹಚ್ಚಿಸು ಅಂತ ಹೇಳ್ತಾನೆ. ಯಾಕಣ್ಣ ಅದೆಲ್ಲ ಅಂದಾಗ ಕಂಟಿ ಇದ್ದವನು ನಾನು ಅಣ್ಣನ ನೀನು ಅಣ್ಣನ? ಮುತ್ತು ಇದ್ದವನು ಹೇಳ್ತಾನೆ, ಫಸ್ಟ್ ಟೈಮ್ ಅವ್ರು ಬಂದಿದ್ದಾರೆ ಕಣೋ, ಅವ್ರೇನಾದ್ರು ಒಳ್ಳೆ ಮನಸ್ಸಿಂದ ದೀಪ ಹಚ್ಚಿದರೆ ಈ ಮನೆಗೂ ಒಳ್ಳೇದಾಗುತ್ತಲ್ಲ, ಹೋಗು ಅವ್ರ ಕೈಯಿಂದ ದೀಪ ಹಚ್ಚಿಸು ಅಂತ ಹೇಳ್ತಾನೆ. ಸರಿ ಅಂತ ಹರಿ ಹೇಳ್ತಾನೆ. ಹರಿ ಹೇಳ್ತಾನೆ ದೇವರಿಗೆ ದೀಪ ಹಚ್ಚಬೇಕು ಅಂತ. ಅಷ್ಟೊತ್ತಿಗೆ ಚಂದನ ಬಂದು ಹೇಳ್ತಾಳೆ, ನಾನು ಮನೆಗೆ ಬಂದು ಇನ್ನೂ ಸ್ವಲ್ಪ ಹೊತ್ತೇ ಆಗಿರೋದು, ನನಗೆ ಇದೆಲ್ಲ ಹೊಸದು, ಅದು ಅಲ್ಲದೆ ನೀವು ಇದೆಲ್ಲ ನನ್ನ ಹತ್ರ ಯಾಕೆ ಮಾಡಿಸ್ತಾ ಇದ್ದೀರಾ ಅಂತ ಚಂದನ ಹೇಳ್ತಾಳೆ. ಅಷ್ಟೊತ್ತಿಗೆ ಕಂಟಿ ಮಯೂರ ಮುತ್ತುಗೆಲ್ಲ ಆಶ್ಚರ್ಯ ಆಗುತ್ತೆ. ಆಗ ಮುತ್ತು ಹೇಳ್ತಾನೆ, ಅಮ್ಮ ಹೋದಾಗಿಂದ ನಮ್ಮನೆ ದೇವರಿಗೆ ದೀಪನೇ ಹಚ್ಚಿಲ್ಲ, ಈಗ ನೀವು ಮೊದಲು ಸೊಸೆಯಾಗಿ ಬರ್ತಾ ಇದ್ದೀರಾ, ನಿಮ್ಮ ಕೈಯಿಂದ ಹಚ್ಚಿಸ್ಬೇಕು, ಈ ಮನೆಗೆ ಒಳ್ಳೇದಾಗಬೇಕು ಅಂತ ನೋಡ್ತಾ ಇದ್ದೀವಿ, ಹಾಗಾಗಿ ಅಂತ ಹೇಳ್ತಾನೆ ಮುತ್ತು. ನಾವು ಬರೋ ಹೆಣ್ಮಕ್ಳನ್ನ ಅಮ್ಮನ ಥರ ನೋಡಬೇಕು ಅಂತ ಇದ್ದೀವಿ, ಹಾಗಾಗಿ ನೀವು ಈ ಮನೆ ನಂದಾದೀಪ ಥರ ದೀಪ ಹಚ್ಚಿ ಅಂತ ಹೇಳ್ತಾರೆ. ಚಂದನಂಗೆ ಆ ಮಾತು ಕೇಳಿ ತುಂಬ ಬೇಜಾರಾಗುತ್ತೆ. ಈ ಅಮ್ಮನ ಸ್ಥಾನನ ಈಗ ನೀವು ತುಂಬಿ ದೇವ್ರಿಗೆ ದೀಪ ಹಚ್ಚಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅದೆಲ್ಲ ಕೇಳಿ ಮಯೂರನಿಗೆ ದುಃಖ ಬಂದು ಅಣ್ಣ ಅಂತ ಅಳ್ತಾನೆ. ಕಂಟಿನ್ಯೂ ಬಂದು ಮಯೂರನ ಸಮಾಧಾನ ಮಾಡ್ತಾನೆ. ಅಮ್ಮ ಎಲ್ಲೂ ಹೋಗಿಲ್ಲ, ಇವ್ರ ರೂಪದಲ್ಲಿ ಬಂದಿದ್ದಾರೆ ಅಂತ ಮುತ್ತು ಹೇಳ್ತಾನೆ. ಎಲ್ಲರೂ ಮುತ್ತು ಹತ್ರ ಬಂದು ಒಬ್ರೊಬ್ಬರೇ ತಪ್ಕೊಂಡು ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ನಾನಿದ್ದೀನಿ ಕಣ್ರೋ, ನಿಮ್ಮ ಅಣ್ಣ ಇದ್ದೀನಿ, ನೀವು ಅಳಬೇಡಿ ಅಂತ ಎಲ್ಲರಿಗೂ ಸಮಾಧಾನ ಮಾಡ್ತಾ ಇರ್ತಾನೆ. ಚಂದನ ದೇವರಿಗೆ ದೀಪ ಹಚ್ಚುತ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.